ಹಾಯ್ ಫ್ರೆಂಡ್ಸ್, ಈ ಉರಿ ಬಿಸಿಲಲ್ಲಿ ಎಷ್ಟೇ ನೀರು ಕುಡಿದ್ರೂ ಬಾಯಾರಿಕೆ ಆಗ್ತಾನೇ ಇರುತ್ತೆ. ಹಾಗೆ ದೇಹದ ಉಷ್ಣತೆ ಕೂಡ ಹೆಚ್ಚಾಗಿರುತ್ತೆ. ಈ ದೇಹದ ಉಷ್ಣನ ಕಡಿಮೆ ಮಾಡಿ ಬಾಡಿ ಡಿಹೈಡ್ರೇಟ್ ಆಗದೆ ಇರೋ ರೀತಿ ನೋಡ್ಕೊಳ್ಳೋ ಅಂಥ ರಾಗಿ ಹಾಲನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರಾಗಿ ಮಾ ಹಾಲು ಮಾಡೋದು ತುಂಬಾ ಈಸಿ. ರಾಗಿ ಹಾಲು ಮಾಡೋದಕ್ಕೆ ನಾನಿಲ್ಲಿ ಎರಡು ಕಪ್ಪಷ್ಟು ರಾಗಿ ತೊಗೊಂಡು ತೊಳೆದು ಅದನ್ನು ಒಂದು ಅರ್ಧ ಗಂಟೆ ಅಷ್ಟು ನೆನೆಸಿಡಬೇಕು. ಈಗ ಎರಡು ಕಪ್ಪಷ್ಟು ರಾಗಿನ ನೀಟಾಗಿ ತೊಳ್ಕೊಂಡಿದ್ದೀನಿ. ಎರಡು ಮೂರು ಸಲ ಚೆನ್ನಾಗಿ ತೊಳೆದಾದ್ಮೇಲೆ ಒಂದು ಹತ್ತು ಬಾದಾಮಿ ಜೊತೆ ನೆನೆಸಿಟ್ಟಿದ್ದೆ, ಅದನ್ನು ನೀರು ಸೋಸಿ ಎತ್ತಿಟ್ಕೋಬೇಕು. ನಾನಿಲ್ಲಿ ಒಂದು ಕಪ್ಪಷ್ಟು ರಾಗಿನ ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ಡ್ರೈ ಆಗೋಕ್ಬಿಟ್ಟು ಇವಾಗ ಹುರ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಈಗ ಹಸಿ ರಾಗಿನೇ ಹುರ್ಕೋಬೋದು, ಹಾಗೆಯೇ ನೀರು ಸೋಸಾದ್ಮೇಲೆ ಅದನ್ನು ಕೂಡ ಹುರ್ಕೋಬೋದು. ಎಕ್ಸ್ಟ್ರಾ ನೀರೆಲ್ಲ ತೆಗೆದು ಅದನ್ನು ಹುರ್ಕೊಳಕ್ಕೆ ಹೋದಾಗ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಅದಕ್ಕೇ ನೀರೆಲ್ಲ ಸೋಸಿ ಆದಮೇಲೆ ಒಂದು ಪ್ಲೇಟಿಗೆ ಹಾಕಿ ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಟ್ಟರೆ ಆರಾಮ್ಸೆ ಬೇಗ ಹುರ್ಕೋಬೋದು. ಇದನ್ನು ರಾಗಿನ ಹೇಗೆ ಅಂದರೆ ಗಮ್ ಅನ್ನೋವರೆಗೂ ಹುರ್ಕೋಬೇಕು, ತುಂಬ ಚೆನ್ನಾಗಿ ಪರಿಮಳ ಬರಬೇಕು ಅಲ್ಲಿವರೆಗೂ ಲೋ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಚೆನ್ನಾಗಿ ತಣ್ಣಗಾಗಬೇಕು. ಚೆನ್ನಾಗಿ ತಣ್ಣಗಾದಮೇಲೆ ಒಂದು ಜಾರಿಗೆ ಹಾಕಿ ಒಂದು ಸಲ ಗ್ರೈಂಡ್ ಮಾಡಬೇಕು. ಒಂದು ಸಲ ಗ್ರೈಂಡ್ ಮಾಡಿದಾಗ ಹುರಿದಿರ್ತೀವಲ್ಲ, ಕ್ರಿಸ್ಪಿ ಆಗಿರುತ್ತೆ, ಆಗ ನೀಟಾಗಿ ಪೌಡ್ರ್ ಆಗುತ್ತೆ. ಒಂದು ಸಲ ಪೌಡ್ರ್ ಆದಮೇಲೆ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ. ಇವಾಗ ಇದಕ್ಕೆ ಬ ನೆನೆಸಿಟ್ಟಿರೋ ಅಂಥ ಬಾದಾಮು ಹಾಗೆ ಐಸ್ ಕ್ಯೂಬ್ಸ್ ಹಾಕ್ತಾಯಿದ್ದೀನಿ. ಐಸ್ ಕ್ಯೂಬ್ಸ್ ಯಾಕೆ ಹಾಕ್ತಿರೋದು ಅಂದರೆ ಇದು ಗ್ರೈಂಡ್ ಮಾಡುವಾಗ ಜಾರೆಲ್ಲ ಹೀಟಾಗಿ ಸುಡುತ್ತೆ, ಅದಕ್ಕೇ. ಈಗ ಚೆನ್ನಾಗಿ ರುಬ್ಕೊಂಡಾದಮೇಲೆ ಒಂದು ಬೌಲಿಗೆ ಒಂದು ಬಿಳಿ ಬಟ್ಟೆ, ಮಸ್ಲಿನ್ ಕ್ಲಾತ್ ಅಥವಾ ಲೈನಿಂಗ್ ಕ್ಲಾತು ಯಾವುದಾದ್ರೂ ಸರಿ, ಇದನ್ನು ತೊಗೊಂಡು ಈ ರೀತಿ ಕಟ್ಬಿಟ್ಟು ಸೋಸ್ಕೋಬೇಕು. ಇಲ್ಲಾಂದರೆ ಡಬಲ್ ಫಿಲ್ಟರ್ ಇರೋಂಥ ಜಾಲರಿ ತೊಗೊಂಡು ಕೂಡ ಸೋಸ್ಕೋಬೋದು. ಈ ಥರ ಬಟ್ಟೆ ಹಾಕಿ ಫಿಲ್ಟ್ರ್ ಮಾಡೋದ್ರಿಂದ ಡಬಲ್ ಫಿಲ್ಟ್ರ್ ಆದಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ಮಾಡ್ಕೊಂಡಾದಮೇಲೆ ಈ ರೀತಿ ಗಟ್ಟಿ ಇದ್ದು ಬರುತ್ತಲ್ಲ, ಅದನ್ನು ಮತ್ತೆ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಮತ್ತೆ ಇದೇ ರೀತಿ ಸೋಸ್ಕೋಬೇಕು. ಈ ರೀತಿ ಎರಡರಿಂದ ಮೂರು ಸಲ ಮಾಡಿದ್ರೆ ಎಲ್ಲ ನೀಟಾಗಿ ಹಾಲೆಲ್ಲ ಚೆನ್ನಾಗಿ ಬಂದಿರುತ್ತೆ. ಈ ರೀತಿ ಹಿಂಡಿ ಹಾಲನ್ನೆಲ್ಲ ಚೆನ್ನಾಗಿ ತೆಗಿಬೇಕು. ಈ ರೀತಿ ಹಾಲನ್ನೆಲ್ಲ ಹಿಂಡ್ಕೊಂಡಾದಮೇಲೆ ಇದಕ್ಕೆ ಸಣ್ಣ ಬೌಲಲ್ಲಿ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಕಾಲು ಟೀ ಚಮಚ ಏಲಕ್ಕಿ ಪುಡಿ, ಒಂದು ಪಿಂಚಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಲೋಟಕ್ಕೆ ಐಸ್ ಕ್ಯೂಬ್ಸ್ ಹಾಕಿ ಆಮೇಲೆ ಈ ರಾಗಿ ಹಾಲು ಹಾಕಿ ಸರ್ವ್ ಮಾಡಿ. ತುಂಬಾ ಟೇಸ್ಟಿಯಾಗೂ ಇದೆ, ತುಂಬ ಚೆನ್ನಾಗೂ ಇದೆ. ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ. ಇದು ರಾಗಿ ಹಾಲು ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.